ಇನ್ನು ಸಂತೋಷ್ ಲಾಡ್ ಅವರ ಈ ಹೇಳಿಕೆಗೆ ಸಹಜವಾಗಿ BJP ನಾಯಕರು ಕಿಡಿಕಾರ್ತಾ ಇದ್ದಾರೆ. ದೇವಸ್ಥಾನ ಆಗ್ಲಿ, ಬಟ್ ಆ ದೇವಸ್ಥಾನ ಕಟ್ಟಿದೀವಿ ಅಂತ ಹೇಳ್ಕೊಂಡು ಯಾಕೆ ನೀವು ವೋಟ್ ಕೇಳ್ತಾ ಇದ್ದೀರಾ ಅನ್ನುವಂಥದ್ದು ಸಂತೋಷ್ ಲಾಡ್ ಅವರ ಪ್ರಶ್ನೆ ಆಗಿತ್ತು. ಆರ್ ಅಶೋಕ್, ಈಶ್ವರಪ್ಪ ಕಿಡಿಕಾರಿದ್ದಾರೆ. ಇಂಡಿಯಾ ಒಕ್ಕೂಟದಲ್ಲಿ ಐ ಮಾತ್ರ ಉಳಿದಿದೆ, ಅದು ಇಂದಿರಾ ಕಾಂಗ್ರೆಸ್ ಮಾತ್ರ. ಆರ್ ಅಶೋಕ್ ಅವರು ಹೀಗೆ ಕಾಂಗ್ರೆಸ್ನ ಕಾಲೆಳಿತ, ಕಾಂಗ್ರೆಸ್ ಮನೆ ಪೂರ್ತಿ ತೊಳೆದೋಗಿದೆ, ಈ ಹಿಂದೆ ರಾಮನನ್ನ ಕಾಲ್ಪನಿಕ ಅಂತ ಹೇಳ್ತಾ ಇದ್ರು, ಈಗ ಮಂದಿರ ಆಗಿದೆ, ಅಲ್ಲಿ ರಾಮನು ನೆಲೆಸಿದ್ದಾನೆ, ಕಾಂಗ್ರೆಸ್ನವರಿಗೆ ಈಗ ಇದನ್ನ ಹೇಳೋ ಅಧಿಕಾರ ಇಲ್ಲ ಅಂತ ಕೆ ಎಸ್ ಈಶ್ವರಪ್ಪನವರು ಕೂಡ ಹೇಳಿದ್ದಾರೆ.
ನೋಡಿ, ಕಾಂಗ್ರೆಸ್ ಅವರು ಸೋಲಿನ ಭೀತಿ. ಈಗಾಗಲೇ Congress I N D A partners ಅಲ್ಲ, ಅವಾಗೆ ಮನೆ ಖಾಲಿ ಮಾಡ್ತಾವ್ರೆ. ಈಗ ಯಾರು ಉಳಿದಿದ್ದಾರೆ? I N D I A, ಈಗ ಐ ಮಾತ್ರ ಉಳಿದಿದೆ ಅಷ್ಟೇ. ಇಂದಿರಾ ಕಾಂಗ್ರೆಸ್ ಒಂದು ಬಿಟ್ಟರೆ ಉಳಿದಂಥವ್ರೆಲ್ಲರೂ ಕೂಡ ನೆನ್ನೆನೂ ಕೂಡ ಹೋಗ್ತಾ ಇದ್ದೆ, ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಅವಾಗೆ ಖಾಲಿ ಮಾಡ್ತಾ ಇದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಅಬ್ದುಲ್ ಫರೂಕ್ ಅವರು ಗುಡ್ ಬೈ ಹೇಳಿದ್ದಾರೆ. ಈಗಾಗಲೇ ಮಮತಾ ಬ್ಯಾನರ್ಜಿ ಇರ್ಬೋದು, ನಿತೀಶ್ ಕುಮಾರ್ ಇರ್ಬೋದು, ಕೇಜ್ರಿವಾಲ್ ಇರ್ಬೋದು, ಎಲ್ಲ ಗುಡ್ ಬೈ ಹೇಳ್ಬಿಟ್ಟಿದ್ದಾರೆ. ಇನ್ನು ಉಳಿದಿರೋದು ಏನೈತೆ ಕಾಂಗ್ರೆಸ್ಗೆ? ಕಾಂಗ್ರೆಸ್ ಪೂರ್ತಿ ಮನೆ ತೊಳೆದೋಗಿದೆ, ಈಗ ಏನೂ ಉಳಿದಿಲ್ಲ. ಇವ್ರು ಬೇರೆ ಜೋಡೋ ಅಂತ ಆಚೆ ಹೋಗಿದ್ದಾರೆ. ಇವ್ರು ಯಾವಾಗ ಜೋಡೋ ಅಂತ ಹೋದರು ಎಲ್ಲರೂ ಕಾಂಗ್ರೆಸ್ ಛೋಡೋ ಅಂತ ಹೇಳ್ಬಿಟ್ಟು ಇಡೀ ದೇಶದಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕೆ ಈಗ ಟೈಮ್ ನೋಡ್ಕೊಂಡು ರಾಹುಲ್ ಗಾಂಧಿಯವರು ಇಲ್ಲಿದ್ದರೆ ಸಮಸ್ಯೆ ಅಂತೇಳಿ ಜೋಡೋ ಅಂತ ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಈ ದೇಶದಲ್ಲಿ ನೆಲೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಇದರಿಂದ ಅರ್ಥ ಆಗ್ತದೆ.
ಮುಂಚೆ ಇದೇ ಕಾಂಗ್ರೆಸ್ನವರು ರಾಮ ಕಾಲ್ಪನಿಕ ವ್ಯಕ್ತಿ ಅನ್ನೋಂಥ ಮಾತನ್ನು ಹೇಳಿದರು. ಅದಾದ ನಂತರ ಇನ್ನೇನು Supreme Court ಜಡ್ಜ್ಮೆಂಟ್ ಬಂದ ನಂತರ ಇವರು ಮಂದಿರವನ್ನು ಕಟ್ತೀವಿ ಕಟ್ತೀವಿ ಅಂತ ಹೇಳ್ತಿದ್ದಾರೆ. ಯಾವಾಗ ಮಂದಿರ ಕಟ್ತಾರೆ, ಯಾವಾಗ ಉದ್ಘಾಟನೆ ಮಾಡ್ತಾರೆ ಅಂತ ತಾರೀಖು ಹೇಳ್ತಿಲ್ಲ ಅಂತ ಹೇಳಿದ್ರು. ಈಗ ಮಂದಿರನ್ನು ಕಟ್ಟಾಯಿತು, ಮಂದಿರನ್ನು ತಾರೀಕು ಹೇಳಾಯಿತು ಮತ್ತು ಉದ್ಘಾಟನೆಯೂ ಆಯಿತು. ಈಗ ಕಾಂಗ್ರೆಸ್ನವ್ರು ಹೇಳೋಂಥ ಅಧಿಕಾರ ಏನೂ ಇಲ್ಲ. ಈಗ ಈಗ ಅವರು ಅದಕ್ಕೋಸ್ಕರ ಮಂದಿರ ಕಟ್ಟಾದ ನಂತರ ಬೇರೆ ಬೇರೆ ಅಂಶಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾರೆ. ಈ ದೇಶದಲ್ಲಿ ಪ್ರಭು ಶ್ರೀರಾಮಚಂದ್ರ ಒಬ್ಬ ದೇವರು ಅನ್ನೋಂಥ ಮಾತ್ರ ಪೂಜೆ ಮಾಡಲ್ಲ, ಅಥವಾ ಅದು Ayodhya Ram Mandir ಒಂದು ಒಂದು ಒಂದೇ ಒಂದು ದೇವಸ್ಥಾನನೂ ಕೂಡ ಅಂತರ ಯೋಜನೆ ಈ ದೇಶದ ಜನ ಮಾಡಲ್ಲ. ಈ ದೇಶದ ಎಲ್ಲರ ಭಾವನೆ ನೂರ ನಲವತ್ತು ಕೋಟಿ ಜನರನ್ನು ಕೂಡ ಒಟ್ಟಿಗೆ ಸೇರಿಸಂಥ ದೇಶದ ಇತಿಹಾಸದಲ್ಲಿದೆ ಒಂದು ಐತಿಹಾಸಿಕವಾದ ಭಾವನೆಗಳನ್ನು ನಿರ್ಮಾಣ ಮಾಡೋಂಥ ಒಂದು ಮಂದಿರ ಅದು. ಅದು ಕೇವಲ ದೇವರ ಮಂದಿರ ಅಲ್ಲ, ಅದು ರಾಷ್ಟ್ರ ಮಂದಿರ ಅಂತ ಇಡೀ ದೇಶದ ಜನ ತೀರ್ಮಾನ ಮಾಡಿದ್ದಾರೆ. ಅದರಿಂದ ಇಡೀ ದೇಶ ಒಂದು ಮಾಡೋದಕ್ಕಿನಲ್ಲಿ ಆ Ayodhya Ram Mandir ಯಶಸ್ವಿ ಆಗತ್ತೆ ಅಂತ ನನ್ನದೊಂದು ಭಾವನೆ.